ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕಟಕ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ನವೆಂಬರ್ ತಿಂಗಳು ಅದ್ಭುತವಾದಂತಹ ವಿಶೇಷವಾದ ಸಂದರ್ಭಗಳು ಎದುರಾಗ್ತಾ ಹೋಗುತ್ತೆ. ಕಟಕ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಈ ಸಮಯದಲ್ಲಿ ದೊರೆಯುವಂತಹ ಅವಕಾಶವನ್ನು ಸಂಪೂರ್ಣವಾಗಿ ಸದುಪಯೋಗ ಪಡಿಸ್ಕೊಳ್ಳೋದ್ರಿಂದ ನಿಮ್ಮ ಜೀವನ ರಾತ್ರೋರಾತ್ರಿ ಬದಲಾವಣೆಗೆ ಕಾರಣವಾಗ್ತಾ ಹೋಗುತ್ತೆ. ಈ ಸಂದರ್ಭ ನಿಮ್ಮ ರಾಶಿಯಲ್ಲಿ ನವೆಂಬರ್ ತಿಂಗಳು ಅದೃಷ್ಟದ ಸಂಪೂರ್ಣ ಬೆಂಬಲ, ನಿಮ್ಮ ಕಷ್ಟಗಳಿಗೆ ಪರಿಹಾರ, ಎಲ್ಲ ರೀತಿಯ ಸಮಸ್ಯೆಗಳಿಂದ ವಿಶೇಷವಾಗಿ ಪರಿಹಾರ. ಅಷ್ಟೇ ಅಲ್ಲದೆ ನಿಮ್ಮ ರಾಶಿಗಳು ದೊಡ್ಡದಾಗಿ ಬದಲಾವಣೆಯನ್ನು ಕಂಡುಕೊಳ್ಳುತ್ತೆ. ಹೊಸದಾದ ಆತ್ಮವಿಶ್ವಾಸ, ಧೈರ್ಯ ಮತ್ತು ಆರ್ಥಿಕ ಬೆಳವಣಿಗೆಗೆ ಇದು ಮಾರ್ಗ ತೋರಿಸುವಂತಹ ಕೆಲವು ಘಟನೆಗಳು ನಡೀತಾ ಹೋಗುತ್ತೆ. ನಿಮ್ಮ ಜೀವನದ ಹೊಸ ಅಧ್ಯಾಯವನ್ನು ಪ್ರಾರಂಭಿಸೋಕೆ ಈ ಸಮಯ ಸೂಕ್ತವಾಗಿದೆ. ಆದರೆ ಆತುರದ ನಿರ್ಣಯಗಳಿಂದ ದೂರ ಇರೋದು ಅತ್ಯುತ್ತಮ. ಈ ಸಂದರ್ಭ ನಿಮ್ಮ ಗುರುವಿನ ಬದಲಾವಣೆ ನಿಮ್ಮ ಭಾಗ್ಯ, ಪ್ರೇಮ ಮತ್ತು ಕುಟುಂಬ ಜೀವನಕ್ಕೆ ಹೇಗೆ ಪ್ರಭಾವ ಬೀರುತ್ತದೆ, ಯಾವೆಲ್ಲ ಅಷ್ಟ ಐಶ್ವರ್ಯ ಸಿರಿ ಸಂಪತ್ತನ್ನು ಬರಮಾಡ್ಕೊಳ್ತೀರಾ, ನಿಮಗೆ ದೇವರು ಕೊಡುವಂತಹ ಒಂದು ವಿಶೇಷವಾದ ಶಕ್ತಿ ವರ ಯಾವುದು ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕಟಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ಸಂದರ್ಭ ನಿಮಗೆ ಜ್ಞಾನವನ್ನು ನೀಡುವ ಗ್ರಹವಾಗಿರುವಂತಹ ಗುರುವಿನ ಆಶೀರ್ವಾದವನ್ನು ಪರಿಗಣಿಸಲಾಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ಪಡ್ಕೊಳ್ತಾ ಹೋಗ್ತೀರಾ. ಜೀವನದ ಹಲವಾರು ಹಂತಗಳಲ್ಲಿ ಪರಿವರ್ತನೆಯನ್ನು ಅನುಭವಿಸ್ತೀರಾ. ಹಳೆಯ ಗೊಂದಲಗಳು ಕಡಿಮೆ ಆಗ್ತಾ ಹೋಗುತ್ತೆ. ಮನಸ್ಸಿನಲ್ಲಿ ಶಾಂತಿ ಮೂಡ್ತಾ ಹೋಗುತ್ತೆ. ಗುರು ಕಟಕ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ಮನೆ, ಕುಟುಂಬ, ಭಾವನೆ ಮತ್ತು ಭದ್ರತೆಯ ಸಂಬಂಧಿತ ವಿಚಾರಗಳಲ್ಲೂ ಮುಖ್ಯವಾಗಿರುತ್ತೆ. ಇನ್ನು ಕಟಕ ರಾಶಿಯವರು ಸಹಜವಾಗಿಯೇ ಸಂವೇದನಾಶೀಲರು ಮತ್ತು ಭಾವನಾತ್ಮಕವಾಗಿರ್ತಾರೆ. ಈ ಭಾವನೆಗಳು ಸಕಾರಾತ್ಮಕ ದಿಕ್ಕಿನಲ್ಲಿ ಬೆಳಗುತ್ತವೆ. ಅವರ ಮನಸ್ಸು ಹೆಚ್ಚು ಶಾಂತವಾಗಿರುತ್ತದೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಜೀವನದ ಅರ್ಥವನ್ನು ಆಳವಾಗಿ ತಿಳಿಯುವ ಮನೋಭಾವ ಮೂಡ್ತಾ ಹೋಗುತ್ತೆ. ಈ ಒಂದು ಸಂದರ್ಭ ಹಳೆಯ ಯೋಚನೆಗಳು, ಅಡಚಣೆಗಳನ್ನು ನಿವಾರಣೆ ಮಾಡಿ ಹೊಸ ಅವಕಾಶಗಳನ್ನು ತೆರೆದುಕೊಳ್ಳೋಕೆ ಸಾಧ್ಯ ಮಾಡಿಕೊಡುತ್ತೆ. ಕುಟುಂಬದ ಸಂಬಂಧಗಳು ಬಲಪಡಿಸ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ದೃಢತೆ ಮತ್ತು ಮನಸ್ಸಿನ ಬೆಳಕು ಹೆಚ್ಚಿಸ್ತಾ ಹೋಗುತ್ತೆ. ಈ ಸಮಯ ಕಟಕ ರಾಶಿಯವರು ತಮ್ಮ ನಿಜವಾದ ಶಕ್ತಿ ಮತ್ತು ತಮ್ಮೊಳಗಿನ ಬೆಳಕನ್ನು ಹರಿಯುವ ಅವಕಾಶ ಪಡ್ಕೊಳ್ತಾರೆ. ಎಲ್ಲ ರೀತಿಯ ಸಂದರ್ಭದಲ್ಲೂ ಕೂಡ ನೀವು ಮನೋಭಾವದಲ್ಲಿ ದೊಡ್ಡ ಬದಲಾವಣೆಯನ್ನು ಕಂಡುಕೊಳ್ಳೋದ್ರಿಂದ ನಿಮಗೆ ಸರಿ ಯಾವುದು, ತಪ್ಪು ಯಾವುದು, ಯಾವ ರೀತಿ ಜೀವನದಲ್ಲಿ ಮುಂದುವರಿಬೇಕು, ಯಾವೆಲ್ಲ ಕಷ್ಟಗಳನ್ನು ಎದುರಿಸಬೇಕಾಗುತ್ತೆ ಎಂಬ ತೀರ್ಮಾನವನ್ನು ತೆಗೆದುಕೊಳ್ಳುವಲ್ಲಿ ನವೆಂಬರ್ ತಿಂಗಳು ನಿಮಗೆ ವಿಶೇಷವಾಗಿರುತ್ತೆ. ನಿಮ್ಮ ಮನಸ್ಸಿನಲ್ಲಿದ್ದ ಅಸಮಾಧಾನ, ಹಳೆಯ ನೆನಪುಗಳು ಮತ್ತು ಭಯಗಳು ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಜ್ಞಾನ ಮತ್ತು ಧೈರ್ಯದ ಸಂಕೇತವಾಗಿರೋದ್ರಿಂದ ಮನಸ್ಸು ಶಾಂತವಾಗಿರುತ್ತೆ ಮತ್ತು ಆಲೋಚನೆಗಳು ಸ್ಪಷ್ಟವಾಗಿರುತ್ತೆ. ಈ ಸಮಯದಲ್ಲಿ ಕಟಕ ರಾಶಿಯವರು ತಮ್ಮ ಆತ್ಮವನ್ನ ಆಳವಾಗಿ ಅರಿಯಲು ಪ್ರಾರಂಭಿಸ್ತಾರೆ. ಹಳೆಯ ತಪ್ಪುಗಳಿಂದ ಪಾಠ ಕಲಿತಂತಹ ಹೊಸ ದೃಷ್ಟಿಕೋನ ಬೆಳೀತಾ ಹೋಗುತ್ತೆ. ಜೀವನವನ್ನು ನೀವು ಹೆಚ್ಚು ಅರ್ಥಪೂರ್ಣವಾಗಿ ಕಾಣಲು ಸಾಧ್ಯ ಮಾಡಿಕೊಡುತ್ತೆ ಈ ನವೆಂಬರ್ ತಿಂಗಳು.
ನಿಮ್ಮ.
ರಾಶಿಯವರು ದಯಾಳು ಮತ್ತು ಕ್ಷಮಾಶೀಲ ಮತ್ತು ಸಹಾನುಭೂತಿಯುಳ್ಳ ವ್ಯಕ್ತಿಗಳಾಗಿರ್ತಾರೆ. ಇವರು ಒಂದು ಹೊಸ ಆತ್ಮವಿಶ್ವಾಸವನ್ನು ಪಡ್ಕೊಂಡಿರ್ತಾರೆ. ಈ ಆತ್ಮವಿಶ್ವಾಸವು ಅವರ ಒಳಗಿನ ಪ್ರಪಂಚದ ಸಾಧನೆಗೆ ಮಾತ್ರ ಸೀಮಿತವಾಗಿರುತ್ತೆ. ಒಳಗಿನ ಶಾಂತಿಯೆಡೆಗೆ ಮುನ್ನುಗ್ಗುತ್ತೆ. ಧ್ಯಾನ, ಪ್ರಾರ್ಥನೆ ಮತ್ತು ನೈಸರ್ಗದೊಂದಿಗೆ ಕಳೆಯುವಂತಹ ಸಮಯ ಅವರಿಗೆ ಆಂತರಿಕ ಸಂತೋಷವನ್ನು ನೀಡ್ತಾ ಹೋಗುತ್ತೆ. ಕಟಕ ರಾಶಿಯವರು ತಮ್ಮ ಜೀವನದ ಗುರಿ ಮತ್ತು ದೈವದ ಆಶಯವನ್ನು ಚೆನ್ನಾಗಿ ತಿಳಿದುಕೊಳ್ತಾರೆ. ಇದು ಜೀವನದ ಹೊಸ ಅಧ್ಯಾಯದ ಆರಂಭವಾಗಿರೋದ್ರಿಂದ ನವೆಂಬರ್ ತಿಂಗಳು ನಿಮಗೆ ಒಂದು ಕುಟುಂಬ ಜೀವನಕ್ಕೆ ಶಾಂತಿ ಮತ್ತು ಆತ್ಮೀಯತೆಯನ್ನು ತಂದುಕೊಡುತ್ತದೆ. ಇತ್ತೀಚಿನ ದಿನಗಳಲ್ಲಿ ಮನೆಯೊಳಗೆ ಉಂಟಾಗಿದ್ದ ಅಸಮಾಧಾನ, ಚಿಕ್ಕ ಪುಟ್ಟ ತೊಂದರೆಗಳಿಗೆ ದೊಡ್ಡ ದೊಡ್ಡ ಗಲಾಟೆಗಳು ನಿಧಾನವಾಗಿ ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಎಲ್ಲ ರೀತಿಯ ತೊಂದರೆಗೂ ನಿವಾರಣೆ ಅನ್ನೋದು ಸಿಕ್ಕಿಬಿಡುತ್ತೆ. ಮನೆಗೆ ಶಾಂತಿ ಮತ್ತು ಸಮಾಧಾನದ ವಾತಾವರಣ ವಾಪಸ್ ಬರುತ್ತೆ. ಇನ್ನು ಕಟಕ ರಾಶಿಯವರು ಸಹಜವಾಗಿ ಕುಟುಂಬ ಪ್ರಿಯರು. ಅವರು ತಮ್ಮ ಮನೆಯನ್ನು ದೇವಾಲಯದಂತೆ ಕಂಡುಕೊಳ್ತಾರೆ. ಈ ಒಂದು ದೇವಾಲಯದಲ್ಲಿ ಯಾವ ರೀತಿ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನು ಉಳಿಸಿಕೊಳ್ಬೇಕು ಎಂಬ ಯೋಚನೆಯಲ್ಲಿ ಸದಾ ಅವರ ಮನಸ್ಸನ್ನು ತೊಡಗಿಸಿಕೊಂಡಿರ್ತಾರೆ. ಇದರಿಂದಾಗಿ ಅವರು ಇನ್ನಷ್ಟು ಬಲವನ್ನು ಪಡ್ಕೊಳ್ತಾರೆ. ತಮ್ಮ ಕುಟುಂಬ ಸದಸ್ಯರ ಸಮಾಧಾನಕ್ಕೋಸ್ಕರ ಯಾವುದೇ ಕೆಲಸವನ್ನು ಕೂಡ ಮಾಡ್ತಾರೆ. ಹೆಚ್ಚಿನ ಕಾಳಜಿಯನ್ನು ತೋರಿಸ್ತಾರೆ. ಹಿರಿಯರ ಆಶೀರ್ವಾದ ದೊರೀತಾ ಹೋಗುತ್ತೆ. ಮಕ್ಕಳ ಪ್ರಗತಿಯಲ್ಲಿ ಸಂತೋಷ ಮೂಡುತ್ತದೆ. ಹೊಸ ಸದಸ್ಯರ ಆಗಮನದ ಸಾಧ್ಯತೆ ಸಹ ಇರೋದ್ರಿಂದ ಕೆಲವರಿಗೆ ಸಂತಾನ ಲಾಭ ಅಥವಾ ಕುಟುಂಬದಲ್ಲಿ ವಿಸ್ತರಣೆಯನ್ನು ಕಂಡುಕೊಳ್ಬಹುದು. ಅಥವಾ ಮದುವೆ ಆಗದೇ ಇರುವಂತಹ ವ್ಯಕ್ತಿಗಳಿಗೆ ಉತ್ತಮವಾದ ವರ ಅಥವಾ ವಧು ಸಿಗುವ ಸಾಧ್ಯತೆ ಇದೆ. ಒಟ್ಟಾರೆ ಹೇಳಬೇಕು ಅಂದರೆ ನವೆಂಬರ್ ತಿಂಗಳು ಕಟಕ ರಾಶಿಯವರಿಗೆ ಅದೃಷ್ಟದ ತಿಂಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಸ ತೊಂದರೆಗಳು, ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ, ಹೊಸ ಸಂಬಂಧ ಪ್ರಾರಂಭ ಮಾಡುವಂತಹ ಸೂಚನೆ ಸಿಗ್ತಾ ಹೋಗುತ್ತೆ. ವೈವಾಹಿಕ ಜೀವನದಲ್ಲಿರುವಂಥವರಿಗೆ ಪರಸ್ಪರ ನಂಬಿಕೆ, ಪ್ರೀತಿ ಹೆಚ್ಚಾಗುತ್ತೆ. ಹಳೆಯ ಭಿನ್ನಾಭಿಪ್ರಾಯಗಳು ಕರಗುತ್ತಾ ಹೋಗುತ್ತೆ. ಆದರೆ ಒಂದು ಎಚ್ಚರಿಕೆ, ಭಾವನಾತ್ಮಕ ವಿಷಯಗಳಲ್ಲಿ ಅತಿಯಾದ ತೊಡಗು ಅಥವಾ ಹಳೆಯ ನೋವುಗಳನ್ನು ಮತ್ತೆ ಎಳೆದುಕೊಂಡು ಬರುವ ಪ್ರವೃತ್ತಿ ಇರಬಾರ್ದು. ಹಳೆದು ಮುಗಿದು ಹೋಗಿರುವಂಥದ್ದು ಮುಗಿದು ಹೋಗಿದೆ. ಮುಂದೆ ಆಗಬೇಕಾಗಿರುವಂತಹ ಕಾರ್ಯಗಳನ್ನು ಮನಸ್ಸಿಟ್ಟು ನೀವು ಒಂದು ಧೈರ್ಯದಿಂದ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಯಶಸ್ಸು ಖಂಡಿತವಾಗಿ ಸಿಕ್ಕಿಬಿಡುತ್ತೆ. ಇನ್ನು ಯಾವುದೇ ರೀತಿಯ ಒಂದು ಕಲಿತಂತಹ ಪಾಠವನ್ನು ಮರಿಬೇಡಿ. ಕ್ಷಮೆ ಮತ್ತು ಬಿಡುವಿಕೆಯ ಹಳೆಯ ನೋವನ್ನು ಬದಲು ಕಲಿತಿರುವಂತಹ ಹೊಸ ಸಂತೋಷಗಳು ಸುಲಭವಾಗಿ ಬಾಗಿಲು ತಟ್ಟುತ್ತೆ. ಕಲಿತಂತಹ ಪಾಠಗಳು ಯಾವಾಗಲೂ ನಮ್ಮ ಮುಂದಿನ ಜೀವನಕ್ಕೆ ದಾರಿದೀಪವಾಗಿರುತ್ತೆ. ಅದನ್ನು ಯಾವತ್ತೂ ಕೂಡ ಮರೆಯೋಕ್ಕೆ ಹೋಗಬೇಡಿ. ಇನ್ನು ವಿದ್ಯಾಭ್ಯಾಸ ಮತ್ತು ವೃತ್ತಿ ಜೀವನದಲ್ಲಿ ಉತ್ತಮವಾದ ಬದಲಾವಣೆ, ಬೆಳವಣಿಗೆಯನ್ನು ಕಂಡುಕೊಳ್ಬಹುದು. ನವೆಂಬರ್ ತಿಂಗಳು ವಿದ್ಯಾರ್ಥಿಗಳಿಗೆ ಇದು ಒಂದು ಆಶೀರ್ವಾದದ ಸಮಯ. ಕಲಿಕೆಯ ಆಸಕ್ತಿ, ಏಕಾಗ್ರತೆ ಮತ್ತು ಸ್ಮರಣಾ ಶಕ್ತಿ ಹೆಚ್ಚಾಗುತ್ತೆ. ಹಳೆಯ ಗೊಂದಲಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಉನ್ನತವಾದ ವಿದ್ಯಾಭ್ಯಾಸದ ಕನಸು ಕಂಡವರಿಗೆ ತಮ್ಮ ಗುರಿಯನ್ನು ಮುನ್ನಡೆಸಲು ಅವಕಾಶವನ್ನು ಪಡ್ಕೊಳ್ತಾರೆ. ವಿದೇಶಿ ಶಿಕ್ಷಣ ಅಥವಾ ವಿಶೇಷವಾದ ಕೋರ್ಸ್ಗೆ ಅವಕಾಶ ದೊರೀತಾ ಹೋಗುತ್ತೆ. ಗುರುವಿನ ಅನುಗ್ರಹದಿಂದ ಪಾಠಗಳಲ್ಲಿ ಸ್ಪಷ್ಟತೆ ಮತ್ತು ಆಳವಾದ ಅರ್ಥಗ್ರಹಣ ಸಾಧ್ಯವಾಗುತ್ತೆ. ಉದ್ಯೋಗದಲ್ಲಿರುವಂತಹ ಕಟಕ ರಾಶಿಯವರಿಗೆ ಈ ಸಮಯವು ಹೊಸ ಬದಲಾವಣೆಗಳ ಸಂಕೇತ. ಹಳೆಯ ಕೆಲಸದಲ್ಲಿ ಹೊಸ ಜವಾಬ್ದಾರಿ, ಬಡ್ತಿ ಅಥವಾ ಪ್ರಶಂಸೆ ದೊರೆಯಬಹುದು. ಕೆಲವರಿಗೆ ಹೊಸ ಸಂಸ್ಥೆ ಅಥವಾ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡುವ ಅವಕಾಶ ಸಿಗ್ತಾ ಹೋಗುತ್ತೆ. ವ್ಯಾಪಾರ ನಡೆಸುವಂಥವರಿಗೆ ಗುರುವಿನ ಕೃಪೆಯಿಂದ ಲಾಭಕರವಾದ ಹಾದಿಯಲ್ಲಿ ಸಾಗ್ತೀರಾ. ಹೊಸ ಗ್ರಾಹಕರು ಅಥವಾ ಹೊಸ ಹೂಡಿಕೆದಾರರು, ಹೊಸ ಒಂದು ಸ್ನೇಹಿತರು ಸಿಗುವ ಕಾರಣ ನಿಮ್ಮ ಜೀವನದಲ್ಲಿ ತಾಳ್ಮೆ ಮತ್ತು ಪ್ರಾಮಾಣಿಕತೆಗೆ ಶೀಘ್ರವಾಗಿ ಫಲ ಸಿಗುತ್ತೆ. ನಿಷ್ಠೆಯಿಂದ ಕೆಲಸ ಮಾಡಿದರೆ ದೀರ್ಘಕಾಲದ ಯಶಸ್ಸು ಖಚಿತವಾಗಿ ಸಿಗುತ್ತೆ. ನವೆಂಬರ್ ತಿಂಗಳು ನಿಮ್ಮ ಅದೃಷ್ಟ ದುಪ್ಪಟ್ಟಾಗುವ ಸಮಯ. ನಿಮ್ಮ ಎಲ್ಲ ಕೆಲಸದಲ್ಲೂ ಕೂಡ ಆಸ್ತಿ ಖರೀದಿ ಮಾಡ್ಬೋದು. ಮನೆಯಲ್ಲಿ ವಿಶೇಷವಾದ ಸಂತೋಷದ ವಾತಾವರಣ ಇರುತ್ತೆ. ಎಲ್ಲ ರೀತಿಯ ತೊಂದರೆಗಳಿಗೂ ಕೂಡ ಈ ಸಮಯ ಸೂಕ್ತವಾಗಿರುತ್ತೆ. ನೀವು ಇಚ್ಛೆ ಪಟ್ಟಂತಹ ದೇವಾಲಯಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸೋದ್ರಿಂದ ಮನಸ್ಸಿನಲ್ಲಿ ಇರ್ತಕ್ಕಂತಹ ಗೊಂದಲ, ಭಯ, ಆತಂಕ ದೂರವಾಗುತ್ತೆ. ಈ ಸಂದರ್ಭದಲ್ಲಿ ಪ್ರಾರ್ಥನೆಗೆ ನಿಮಗೆ ಬೆಲೆ ಸಿಗುತ್ತೆ ಮತ್ತು ಪ್ರಾರ್ಥನೆ, ಧ್ಯಾನ ಅಥವಾ ಯಾವುದೇ ರೀತಿಯ ಪಾಠ ಪ್ರವಚನಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳೋದ್ರಿಂದ ಮನಸ್ಸು ಶುದ್ಧವಾಗ್ತಾ ಹೋಗುತ್ತೆ. ಸಹಜವಾಗಿ ಹೃದಯ ಸ್ಪರ್ಶಿಸುವಂತಹ ಭಾವನಾತ್ಮಕ ಜನರ ಒಂದು ಭೇಟಿ ಕೂಡ ಸಿಗ್ತಾ ಹೋಗುತ್ತೆ. ನಿಮ್ಮ ಭಾವನೆಗಳು ಆಧ್ಯಾತ್ಮಿಕ ಚೈತನ್ಯದೊಂದಿಗೆ ಬೆಳಗುತ್ತವೆ. ಇತರರ ನೋವುಗಳಿಗೆ ಸ್ಪಂದನೆ ಮಾಡೋದಕ್ಕೆ ಹೆಚ್ಚಾಗಿ ನೀವು ಒಳಗಾಗ್ತೀರಾ. ದಾನ ಧರ್ಮದ ಮನೋಭಾವ ಮೂಡ್ತಾ ಹೋಗುತ್ತೆ. ಈ ಸಮಯದಲ್ಲಿ ನಿಮ್ಮ ಒಳಗಿನ ಧ್ವನಿ ಹೆಚ್ಚು ಸ್ಪಷ್ಟವಾಗಿ ಕೇಳಿಸುತ್ತದೆ. ಕಟಕ ರಾಶಿಯವರು ತಮ್ಮ ಜೀವನದ ಗುರಿ ಮತ್ತು ಕರ್ತವ್ಯವನ್ನ ಹೊಸ ದೃಷ್ಟಿಯಿಂದ ಅರ್ಥಕೊಳ್ಳೋಕೆ ಸಾಧ್ಯವಾಗುತ್ತೆ. ಗುರು ಅವರೊಳಗಿನ ಶಕ್ತಿಯನ್ನ ಜಾಗೃತಗೊಳಿಸುತ್ತಾನೆ. ಈ ಒಂದು ಸಂದರ್ಭ ನಿಮ್ಮ ಹೊರಗಿನ ಯಶಸ್ಸು ತಾತ್ಕಾಲಿಕ, ಆದರೆ ಆಂತರಿಕ ಶಾಂತಿ ಶಾಶ್ವತ. ಹಾಗಾಗಿ ಧ್ಯಾನ, ಪ್ರಾರ್ಥನೆ ಮತ್ತು ನಿಸರ್ಗದೊಂದಿಗೆ ಸಂಪರ್ಕವು ಕಟಕ ರಾಶಿಯವರ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಯನ್ನು ತಂದುಕೊಡುತ್ತೆ. ನವೆಂಬರ್ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಶಕ್ತಿ, ಸಾಮರ್ಥ್ಯ, ಬುದ್ಧಿವಂತಿಕೆ ಹಾಗೂ ಹೊಸದಾಗಿ ಎಲ್ಲವನ್ನು ಪರೀಕ್ಷಿಸುವಂತಹ ತೀಕ್ಷ್ಣ ಬುದ್ಧಿ ಸಿಗ್ತಾ ಹೋಗುತ್ತೆ. ಇದರಿಂದ ಸಹೋದ್ಯೋಗಿಗಳು ಅಥವಾ ಪರಿಚಯಸ್ಥರೊಂದಿಗೆ ಉತ್ತಮವಾದ ಸಂಬಂಧವನ್ನು ಬೆಳೆಸಲು ಅವಕಾಶ ಕೂಡ ಸಿಕ್ಕಿಬಿಡುತ್ತೆ. ಈ ರಾಶಿಯವರು ಒಟ್ಟಾರೆಯಾಗಿ ಎಲ್ಲ ಕಷ್ಟಗಳಿಂದ ಹೊರಬಂದು ಹೊಸದಾದ ಪಾಠ ಕಲಿಯುವ ಅವಕಾಶ. ಈ ಬದಲಾವಣೆಗಳು ಮೊದಲು ಗೊಂದಲವನ್ನು ಉಂಟು ಮಾಡುತ್ತೆ, ಆದರೆ ನಿಮಗೆ ಅವು ಶ್ರೇಷ್ಠ ಫಲವನ್ನು ನೀಡುತ್ತದೆ. ಈ ಕಾಲದಲ್ಲಿ ಕಟಕ ರಾಶಿಯವರು ತಮ್ಮ ಜೀವನದ ಪಾಠವನ್ನು ಸ್ಪಷ್ಟವಾಗಿ ಕಲಿತ್ಕೊಳ್ತಾರೆ. ಅವರು ಇನ್ನು ಮುಂದೆ ಕೇವಲ ಭಾವನೆಯ ಮೂಲಕವಲ್ಲ, ಜ್ಞಾನ ಮತ್ತು ನಂಬಿಕೆಯ ಮೂಲಕ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಕಲಿತ್ಕೊಳ್ತಾರೆ. ಅವರ ಭವಿಷ್ಯದ ಬಲವಾದ ಒಂದು ಮೆಟ್ಟಿಲುಗಳನ್ನು ಅವರೇ ಕಟ್ಟಿಕೊಳ್ತಾರೆ. ಈ ಒಂದು ಸಮಯ ನವೆಂಬರ್ ತಿಂಗಳು ಇವರ ಜೀವನದಲ್ಲಿ ಒಂದು ದೈವದ ಆಶೀರ್ವಾದದ ಜೊತೆಗೆ ಇವರ ಸಾಮರ್ಥ್ಯ ಜೀವನದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಬೆಳವಣಿಗೆ ಮತ್ತು ಬದಲಾವಣೆಗೆ ಕಾರಣವಾಗಬಹುದು. ಕುಟುಂಬದಲ್ಲಿ ಶಾಂತಿ, ವೃತ್ತಿಯಲ್ಲಿ ಪ್ರಗತಿ, ಹಣಕಾಸಿನಲ್ಲಿ ಸ್ಥಿರತೆ, ಆರೋಗ್ಯದಲ್ಲಿ ಚೈತನ್ಯ ಮತ್ತು ಮನಸ್ಸಿನಲ್ಲಿ ಶಾಂತಿ ದೊರೀತಾ ಹೋಗುತ್ತೆ. ಹಳೆಯ ಅಡಚಣೆಗಳು ನಿವಾರಣೆಯಾಗುತ್ತೆ.
ಆತ್ಮವಿಶ್ವಾಸ ಹೆಚ್ಚಾಗಲಿದ್ದು, ಕಟಕ ರಾಶಿಯವರು ತಮ್ಮ ಜೀವನದ ನಿಜವಾದ ಗುರಿಯನ್ನು ತಿಳಿದುಕೊಂಡು ಮುನ್ನುಗ್ಗುವಂತಹ ಸಮಯ ಇದಾಗಿದೆ. ಇನ್ನು ನಿಮಗೆ ದೇವಾನುದೇವತೆಯ ಆಶೀರ್ವಾದಗಳು ಸಿಗ್ತಾ ಹೋಗೋದ್ರಿಂದ ಒಂದು ದೈವಿಕ ಶಕ್ತಿ ನಿಮಗೆ ಆತ್ಮವಿಶ್ವಾಸ, ಜ್ಞಾನ ಮತ್ತು ಧೈರ್ಯವನ್ನು ತಂದುಕೊಡುತ್ತೆ. ನಿಮಗೆ ಹೊಸದಾದ ಆಸ್ತಿಯನ್ನು ಖರೀದಿಸುವ ಕನಸು ನನಸಾಗುತ್ತೆ. ನೀವು ಕಲಿತಂತಹ ಪಾಠ ಮತ್ತು ತಾಳ್ಮೆ, ನಂಬಿಕೆಯನ್ನು ನೀವು ಧರ್ಮದ ಮಾರ್ಗದಲ್ಲಿ ಅನುಸರಿಸಿ. ಇದರಿಂದಾಗಿ ನಿಮ್ಮ ಭಾವನೆ ಮತ್ತು ಎಲ್ಲ ವಿಶೇಷವಾದ ಶಕ್ತಿಯನ್ನು ನಿಮ್ಮ ಹೃದಯದಿಂದ ಶುದ್ಧವಾಗಿ ಇಟ್ಟುಕೊಂಡರೆ ದೈವದ ಅನುಗ್ರಹ ನಿಮ್ಮೊಂದಿಗೆ ಸದಾ ಇರುತ್ತೆ. ಹಾಗಾಗಿ ನವೆಂಬರ್ ತಿಂಗಳು ಕಟಕ ರಾಶಿಯವರಿಗೆ ಅತ್ಯುತ್ತಮ ಒಂದು ವಿಶೇಷವಾದ ಶಕ್ತಿ ಎಲ್ಲವನ್ನ ನೀಡುವಂತಹ ಸಮಯವಾಗಿರೋದ್ರಿಂದ ಇದು ಕೇವಲ ಒಂದು ಸಂಚಾರವಲ್ಲ, ಅದು ಹೊಸ ಜೀವನದ ಅಧ್ಯಾಯ ಪ್ರಾರಂಭವಾಗುವ ಮುನ್ಸೂಚನೆ. ಈ ಅಧ್ಯಯನದಲ್ಲಿ ಶಾಂತಿ, ಜ್ಞಾನ ಮತ್ತು ಯಶಸ್ಸು ಒಂದೇ ದಾರಿಯಲ್ಲಿ ಸಾಗುತ್ತವೆ. ನಿಮ್ಮ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತದೆ, ಸಕಾರಾತ್ಮಕವಾದ ತಿರುವನ್ನು ತಂದುಕೊಡುತ್ತೆ. ನಿಮ್ಮ ಹೃದಯದಿಂದ ಅನುಭವಿಸುವ ಪ್ರತಿಯೊಂದು ಭಾವನೆ ಈಗ ದೈವದ ಕೃಪೆಯಾಗಿ ಪರಿವರ್ತನೆಯಾಗುತ್ತೆ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ನಾನು ಭಾವಿಸ್ತೀನಿ. ಕಟಕ ರಾಶಿಯವರೇ, ಈ ಸಂದರ್ಭ ನವೆಂಬರ್ ನಿಮಗೆ ಅತ್ಯಧಿಕವಾದ ಲಾಭ, ಯಶಸ್ಸನ್ನು ತಂದುಕೊಡುತ್ತೆ. ಆರೋಗ್ಯದಲ್ಲೂ ಕೂಡ ನೆಮ್ಮದಿ, ಕುಟುಂಬದಲ್ಲಿ ಶಾಂತಿ, ಪ್ರೀತಿ ಹೆಚ್ಚಾಗೋದ್ರಿಂದ ನಿಮ್ಮ ಮನಸ್ಸು ಸಂತೋಷದಿಂದ ಕೂಡಿರುತ್ತೆ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.